ನಮ್ಮ ಪಾಣ್ಯಾಗ ಒಕ್ಕಂತ ಸೇರ್ಸಕ್ ನಿನ್ಗೆ ಯಾರಪ್ಪ ಅಧಿಕಾರ ಕೊಟ್ರು? ಯಾರು ಅಧಿಕಾರ ಕೊಟ್ರು? ಅಣ್ಣ ತಮ್ಮರಿಗೆ ಪಾಲ್ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ, ನೀ ಎಲ್ಲಿಂದ ಬಂದು ನಮ್ಮ ಹತ್ರ ತೊಂತೆ? ಆ ಹೊಲ್ದಾಗ ದನ ಕರುಗಳು ಬಂದ್ರೆ ಒಡೆದು ಓಡಿಸ್ತೀವಿ, ಹಂದಿಗಳು ಬಂದ್ರೆ ಒಡೆದು ಓಡಿಸ್ತೀವಿ, ಇನ್ ನೀವು ಬಂದ್ರೆ ಬಿಡ್ತೀವಿ? ಮರ್ತರೇನು? ಬರೇ ಹೊಲ್ದಾಗ ಕೇಳ್ರಿ ನಮ್ಮ ಹಿರಿಯರ್ ಕಾಕನವರಿಗೆ ತಾತನವರಿಗೆ, ಬರೇ ಬದುವಿನ ಸಮಿಂದ ಏನೇನಾಗ್ಯಾವ ಅನ್ನೋದು ಗೊತ್ತಿಲ್ಲ? ಏನೇನಾಗ್ಯಾವ ಬದುವಿನ ಸಮಿಂದ? ಇನ್ನು ಹೊಲ್ದಾಗ ಬಂದ್ರೆ ಬಿಡ್ತೀವ? ಯಾವಾಗ ಬಂತ್ರಿ ವಕ್ಫ್ ಬೋರ್ಡು? ಯಾವಾಗ ಬಂತು? 1924ರಾಗ ಬಂತು. ನಮ್ಮ ಮಠ ಮಾನ್ಯಗಳು ಯಾವಾಗಿದಾವೆ? ಸಾವಿರಾರು ವರ್ಷಗಳಿಂದ ನಮ್ಮ ಮಠ ಮಾನ್ಯಗಳು ಇದಾವೆ. ಅವಕ್ಕೆ ವಕ್ಫ್ ಬೋರ್ಡ್ ಅಂತ ಆಸ್ತಿನ ನೀವು ಘೋಷಣೆ ಮಾಡ್ತೀರ? ಅಣ್ಣ, ಇದು ದೊಡ್ಡ ಹಗರಣ ವಿಜಯಣ್ಣ. ಇದನ್ನ ಯಾಕೆ ವಕ್ಫ್ ಬೋರ್ಡ್ ವಿಷಯ ಅವ್ರು ಎತ್ತಿ ಈ ತರ ಜಮೀರ್ ಅವ್ರು ಮಾಡಕತ್ತಾರಪ್ಪ ಅಂತಂದ್ರ, ಮೂಡಾದಲ್ಲಿ ಸಿದ್ದರಾಮಣ್ಣ ಮನಿಗೆ ಹೋಗ್ತಾನ, ಆತನ ಉಳಿಸ್ಬೇಕಂತ ಈ ವಕ್ಫ್ ಬೋರ್ಡ್ ಎತ್ತಿದ್ದಾರೆ. ಆದ್ಗೋಸ್ಕರ ದಯವಿಟ್ಟು ನಾವೆಲ್ಲ ಒಂದಾಗಿ ಹೋರಾಟ ಮಾಡ್ಬೇಕಾಗಿದೆ. ಇದು ವಿಜಯಣ್ಣನಿಗೋಸ್ಕರ ಹೋರಾಟ ಮಾಡ್ಬೇಕಾಗಿಲ್ಲ, ಬಿಜೆಪಿಗೋಸ್ಕರ ಹೋರಾಟ ಮಾಡ್ಬೇಕಾಗಿಲ್ಲ. ನಮ್ಮ ಆಸ್ತಿ ನಮ್ಮ ಮಕ್ಕಳಿಗೆ ಉಳಿಬೇಕಂದ್ರೆ ನಾವೆಲ್ಲ ಬಂದು ಹೋರಾಟ ಮಾಡ್ಬೇಕಾಗಿದೆ. ಸುಮ್ನೆ ಮೋದಿ ಸಾಹೇಬ್ ಭಾಷಣದಾಗ ಒಂದು ಮಾತು ಹೇಳಲಿಲ್ಲ ಆ ಪುಣ್ಯಾತ್ಮ ನೋಡ್ರಿ, ಒಂದು ಮಾತು ಹೇಳಿದ ಏನಪ್ಪಾ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಏನಾರು ಸೆಂಟ್ರಲ್ ಆಗಿ ಬಂತ ನಮ್ಮ ಆಸ್ತಿ ನಮ್ಮ ಹೆಸರ ಮೇಲೆ ಇರಂಗಿಲ್ಲ ಅಂತ ಹೇಳ್ದ. ಮೋಸ್ಟ್ಲಿ ಇದ್ರ ಸಮೇತ ಹೇಳಿದ್ರ ಅಂತ ಅನಿಸ್ತದ. ಅಂತ ಗಣಮಗ ಮ್ಯಾಲೆ ಕುಂತಾನಂದ್ರು ಇವ್ರು ಇಷ್ಟ ಆಟ ಆಡ್ತಾರ. ಅಂತ ಹುಲಿ ದೆಲ್ಲ ಕುಂತ್ರು ಈ ನರಿಗಳು ಆಟ ಆಡಕತ್ತಾವ. ಒಂದ್ ಮಾತು ಹೇಳಕ್ ಇಷ್ಟ ಪಡ್ತಾನೆ, ನರಿಗಳು ನಾಯಿಗಳು ಅಂಜಿಸಬಹುದು ಹುಲಿಗೆ, ಎದುರ್ಸಕ್ ಸಾಧ್ಯ ಇಲ್ಲ, ಬೊಗಳ್ಬೋದು ಹೊರತಾಗಿ ಅಂಜಿಸಕ್ ಸಾಧ್ಯ ಇಲ್ಲ. ಅದನ್ನ ತಿಳ್ಕೊಬೇಕಾಗ್ತದೆ. ಏನ್ರಿ ಪೆನ್ ನಿಮ್ ಕೈಯಾಗದ, ಪೇಪರ್ ನಿಮ್ ಕೈಯಾಗದ, ಯಾರು ಬೇಕವ್ರು ವಕ್ಫ್ ಬೋರ್ಡ್ ಅಂತ ಆಸ್ತಿ ಸೇರಿಸ್ತೀರ? ಅದಕ್ಕೆ ಹೇಳಿದ್ರು ಮೊನ್ನೆ ಒಂದು ಕಡೆ, ದೇವೇಗೌಡರ ಆಸ್ತಿನೇ ಖರೀದಿ ಮಾಡ್ತೀವಿ, ದೇವೇಗೌಡರನ್ನೇ ಖರೀದಿ ಮಾಡ್ತೀವಿ ಅಂತ. ಮತ್ತೆ ಎಲ್ಲರ ಪಾಣ್ಯಾಗ ಹೆಸರು ತೊಂದ್ರೆ ಅಂದ್ರೆ ಎಲ್ಲರನ್ನೂ ಖರೀದಿ ಮಾಡ್ತೀರಪ್ಪ. ದುಡಿಬೇಕು, ನಿಮ್ಮ ಅಪ್ಪಂದು ಆಸ್ತಿಯಿಂದ ನಿನ್ನ ಆಸ್ತಿಯಿಂದ ಯಾರ್ದಾರ ಆಸ್ತಿ ಖರೀದಿ ಮಾಡ್ತೀವಿ ಅಂತ ಸವಾಲ್ ಹಾಕಿದ್ರೆ ಒಪ್ತೀವಿ. ಇನ್ನೊಬ್ಬರ ಜಾಗ ಇನ್ನೊಬ್ಬರ ಆಸ್ತಿ ಅದ್ರ ಪಾಣ್ಯಾಗ ಹೆಸರು ಸೇರ್ಸೋದು ಎಲ್ಲರನ್ನ ಖರೀದಿ ಮಾಡ್ತೇಂತ್ರೆ. ಇದು ಈಗ ಯಾಕೆ ಮಾಡಕತ್ತಾನ? ನಮ್ಮ ಹತ್ರ ಒಂದಾಟ ಇಲ್ಲ, ನಾವು ಒಂದಿಲ್ಲ. ನಮಗ್ ಬಂದಾಗ ಅಷ್ಟೇ ನಾವು ಚಿಂತೆ ಮಾಡ್ತೀವಿ, ಬಾಜು ಮನೆಯವ್ರಿಗೆ ಬಂದಾಗ ನಾವು ಚಿಂತೆ ಮಾಡಂಗಿಲ್ಲ. ಅದಕ್ಕೆ ನಾವೆಲ್ಲರೂ ಒಂದಾಗ್ಬೇಕಾಗ್ತದೆ. ಯಾವ ಜಾತಿ ಅಂತ ನಾವು ನೋಡಬಾರ್ದು, ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತಾಂಬೆ ಮಕ್ಕಳು ಅಂದಾಗ ಮಾತ್ರ ನಮಗೆ ಯಶಸ್ಸು ಸಿಗ್ತದೆ. ನಾವ್ SC, ನಾವ್ ST, ನಾವ್ ಬ್ಯಾಕ್ವರ್ಡು, ನೀವು ಲಿಂಗಾಯತರು ಬ್ರಾಹ್ಮಣರು ಅಂತಂದ್ರ ನಮ್ಗೆಲ್ಲ ಇದೇ ಗತಿ ಬರ್ತದೆ. ಇವತ್ತು ನಮ್ಮ ಕಾಕನ ಹೊಲ್ದಾಗ ನಿನ್ನ ಹೊಲ್ದಾಗ.